ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆಗೆ ಬಳಸುವ ಆಲೂಗೆಡ್ಡೆ ಮಾರಾಟ ಪ್ರಕ್ರಿಯೆಗೆ ಶುಕ್ರವಾರದಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವ್ಯಾಪಾರಕ್ಕೆ ಅಧಿಕೃತ ಚಾಲನೆ ನೀಡಿದರು. ನಂತರ ಜಿಲ್ಲಾಧಿಕಾರಿ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂಗೆಡ್ಡೆ ಬೀಜವನ್ನು ನಾವು ರೈತರಿಗೆ ವಿತರಣೆ ಮಾಡುವುದಕ್ಕಿಂತ ಮೊದಲು ಅದರ ದರವನ್ನು ಜಿಲ್ಲಾಧಿಕಾರಿಗಳು ನಿಗದಿ ಮಾಡುತ್ತಾರೆ. ಶುಕ್ರವಾರದಿಂದ ಹಾಸನ ಜಿಲ್ಲಾದ್ಯಂತ ಹಾಗೂ ಹೊರ ಜಿಲ್ಲೆಯವರಿಗೂ ಕೂಡ ನಾವು ಬಿತ್ತನೆ ಬೀಜ ಕೊಡಲಾಗುವುದು. ಈಗಾಗಲೇ 1500ರಿಂದ 1600ರವರೆಗೂ ದರ ನಿಗದಿ ಮಾಡಲಾಗಿದೆ. ಸುಪ್ರೀಂ ಜ್ಯೋತಿ ಎನ್ನುವ ಬಿತ್ತನೆ ಬೀಜ ತುಂಬಾ ಪ್ರಸಿದ್ಧವಾದ ಬ್ರ್ಯಾಂಡ್ ಆಗಿದ್ದು, ಇದರ ಲಾಭವನ್ನು ರೈತರು ಪಡೆದುಕೊಳ್ಳಬಹುದು. ಬಿತ್ತನೆ ಬೀಜ ಪಡೆದುಕೊಂಡ ಮೇಲೆ 15 ದಿನಗಳ ಕಾಲ ಒಣಗಲು ಬಿಡಬೇಕು. ನೀರಿನ ಅಂಶ ಆವಿ ಆದ ಮೇಲೆ, ಚೆನ್ನಾಗಿ ಒಣಗಿದ ಮೇಲೆ ಬಿತ್ತನೆಗೆ ಸಿದ್ಧವಾಗಿರುತ್ತದೆ. ನಿಯಮಾನುಸಾರವಾಗಿ ಪಾಲಿಸಿ ಒಳ್ಳೆ ಬೆಳೆ ಪಡೆದುಕೊಳ್ಳಿ ಎಂದರು. ಈ ಬಾರಿ ಮುಂಗಾರು ಒಳ್ಳೆ ಮಳೆ ಆಗುತ್ತದೆ. ರೈತರು, ವ್ಯಾಪಾರಸ್ಥರು ಎಲ್ಲರೂ ಒಳ್ಳೆ ಶುಭ ಸೂಚನೆಯಾಗಿ ಈಗಾಗಲೇ ಶ್ರೀ ಗಣಪತಿಯನ್ನು ಪ್ರಾರ್ಥನೆ ಮಾಡಲಾಗಿದ್ದು, ಒಳ್ಳೆ ಬೆಳೆ ಬಂದು ಉತ್ತಮ ಆಲೂಗೆಡ್ಡೆ ಬೆಳೆಯಿರಿ ಎಂದು ಶುಭ ಹಾರೈಸಿದರು. ಈಗಾಗಲೇ 3 ಲಕ್ಷ ಚೀಲ ಬಂದಿದ್ದು, ಎಲ್ಲ ಕಡೆ ಸರಬರಾಜು ಆಗಿದೆ. ಬಿತ್ತನೆ ಬೀಜಕ್ಕೆ ಯಾವ ರೀತಿ ತೊಂದರೆ ಇರುವುದಿಲ್ಲ. ಯಾರಾದರೂ ಬಿತ್ತನೆ ಆಲೂಗೆಡ್ಡೆ ಹೆಚ್ಚಿನ ದರ ವಿಧಿಸಿದರೆ ಗಮನಕ್ಕೆ ತರಬೇಕು. ಆಲೂಗೆಡ್ಡೆ ಬೆಳೆಯುವ ವಿಧಾನದ ಬಗ್ಗೆ ಇಲಾಖೆಯಿಂದ ರೈತರಿಗೆ ಮಾಹಿತಿಯನ್ನು ಕೊಡಲಾಗುತ್ತಿದೆ ಎಂದು ಹೇಳಿದರು.
ಪ್ರಸಿದ್ಧವಾದ ಬ್ರ್ಯಾಂಡು. ಸೊ ಇದರ ಒಂದು ಲಾಭವನ್ನ ನಮ್ಮ ರೈತರು ಪಡ್ಕೋಬೇಕು. ರೈತರಿಗೆ ಈಗಾಗಲೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಇವತ್ತು ನೀವು ಬಿತ್ತನೆ ಬೀಜ ಪಡ್ಕೊಂಡ್ಮೇಲೆ ಒಂದು 15 ದಿನ ಅದನ್ನ ಸ್ವಲ್ಪ ಒಣಗಕ್ಕೆ ಬಿಡ್ಬೇಕು. ಆ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಆವಿ ಆದ್ಮೇಲೆ ಅದು ಚೆನ್ನಾಗಿ ಸ್ಪ್ರೌಟ್ ಆದ್ರೆ ಅಂಥದನ್ನ ಅದು ಬಿತ್ತನೆಗೆ ಸಿದ್ಧವಾಗಿರುತ್ತೆ. ಅಂಥದನ್ನ ಬಿತ್ತನೆ ಮಾಡಿ ರೈತರು. ಆಮೇಲೆ ಒಳ್ಳೆ ಬೆಳೆಯನ್ನ ಪಡ್ಕೊಳ್ಳಿ. ಈ ಬಾರಿನೂ ಕೂಡ ಮುಂಗಾರು ಒಳ್ಳೆ ಮಳೆ, ಮೋರ್ ದನ್ ಅವರೇಜ್ ಅಂತ ಅಂದ್ಬಿಟ್ಟಿದೆ. ಚೆನ್ನಾಗಿ ಮಳೆ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ರೈತ ಬಾಂಧವರಿಗೆ ಮತ್ತೆ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಒಂದು ಒಳ್ಳೆ ಶುಭ ಸೂಚನೆಯಾಗಿ ನಾವು ಗಣಪತಿಯನ್ನ ಈಗಾಗಲೇ ಪ್ರಾರ್ಥನೆ ಮಾಡಿದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೆ ಬರ್ಲಿ, ಇವರು ವ್ಯಾಪಾರಸ್ಥರು ಚೆನ್ನಾಗಿ ಆದಾಯ ಮಾಡ್ಕೊಳ್ಳಿ, ಜನಕ್ಕೆ ಒಳ್ಳೆ ಆಲೂಗಡ್ಡೆಯನ್ನ ಕೊಡುವಂತ ವ್ಯವಸ್ಥೆ ಆಗ್ಲಿ. ನಮಸ್ಕಾರ. ಆ ಕ್ವಿಂಟಲ್ 3 ಲಕ್ಷ, 3 ಲಕ್ಷ ಬ್ಯಾಗ್ ಇದೆ. ಈಗ ಎಲ್ಲ ಕಡೆ ಇದೆ. ಬಿತ್ತನೆ ಬೀಜಕ್ಕೆ ಯಾವುದೇ ತೊಂದರೆ ಇಲ್ಲ. ಎಲ್ಲಾದ್ರೂ ಹೆಚ್ಚಿನ ದರವನ್ನ ವಿಧಿಸಿದ್ರೆ, ಬಮ್ಮ ಈ ಕಡೆ, ಹೆಚ್ಚಿನ ದರವನ್ನ ವಿಧಿಸಿದ್ರೆ ನೀವು ಗಮನಕ್ಕೆ ತರಬೇಕು. ಅಧ್ಯಕ್ಷರು ಬಹಳ ಕೋಆಪರೇಟಿವ್ ಇದ್ದಾರೆ, ಗೋಪಾಲ್ ಅವರು ಮತ್ತೆ ಎಲ್ಲ ಅವರ ಸಂಘ, ನಮ್ಮ ದೇವರಾಜ್ ಅವರು ಮತ್ತೆ ಎಲ್ಲರೂ ಬಹಳ ಕೋಆಪರೇಟಿವ್ ಇದ್ದಾರೆ. ನಮ್ಗೆಲ್ಲರಿಗೂ ಸಹಕಾರ ಕೊಡ್ತಾರೆ. ಸೊ ನಮ್ಮ ರೈತ ಬಾಂಧವರು ಬಹಳ ಒಂದು ಇದರಿಂದ ಜತನವಾಗಿ ಅದೇನ್ ಬೀಜ ತಗೊಂಡಿರ್ತಾರೆ, ಅದ್ ಏನ್ ಪ್ರೊಸೀಜರ್ ಇದೆ, ಅದಕ್ಕೆಲ್ಲ ಹ್ಯಾಂಡ್ ಔಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಅವರು ಇದು ಮಾಡ್ಬೇಕು. ಸೊ ಒಳ್ಳೆ ಬೆಳೆಯನ್ನ ಬೆಳಿಬೇಕು ಅಂತ.
ಯಾವ ತರ ಬೆಳಿಬೇಕು ಅಂತ?
ಹಾ, ಜಾಗೃತಿಯಿಂದ ಮೇಡಮ್ ಈಗಾಗಲೇ ಇದು ಮಾಡಿದ್ದಾರೆ. ಅವ್ರಿಗೆ
ಇಲಾಖೆ ವತಿಯಿಂದ ಮಾಹಿತಿ ಕೇಂದ್ರನೂ ಇದೆ. ರೈತರಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೆ.
ಇದೇ ವೇಳೆ ಪೊಟ್ಯಾಟೊ ಸಂಘದ ಅಧ್ಯಕ್ಷ ಗೋಪಾಲ್, ಕೃಷಿ ಇಲಾಖೆ ಅಧಿಕಾರಿ ಮಂಗಳ, ದೇವರಾಜು, ತಹಶೀಲ್ದಾರ್ ಹಾಗೂ ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.